ನನಗೆ ಈಗ ಅನ್ನಿಸ್ತಾ ಐತೆ. ಹ್ಞೂ ಸುಮ್ಮನೆ ಭೀಮನ ಹತ್ರ ಅವ್ರ ಮನೇಲಿ ಹೇಳ್ದಂಗೆ ಕೇಳ್ಕೊಂಡು ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗಿದ್ರೆ ಏನೂ ಅನ್ನಿಸ್ತಾ ಇರಲಿಲ್ಲ ಅಂತ. ಈ ನನ್ನ ಮಗ ಬರೀ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಆ ಶಿವಾನಿ ಜೊತೆ ಅಲ್ಲಿ ಕೂಸ್ಕೊಂಡು ಯಾವಾಗಲೂ ಮಾತಾಡ್ತಿರ್ತಾನೆ. ಹ್ಞೂ ಏನಾಯ್ತೋ ಏನೋ ಗೊತ್ತಿಲ್ಲ. ಆ ಶಿವಾನಿ ಹತ್ರ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತಾ ಇರ್ತಾನೆ. ಅಳಗೋಗ ಹ್ಞೂ ಇವ್ನಿಗೇನು ಬಂದೈತಿ, ನಾನು ಚೆನ್ನಾಗಿ ದುಡಿತಾನೆ ಅಂತ ನಾನು ಅಂದ್ಕೊಂಡಿದ್ರೆ ಕೆಲ್ಸಕ್ಕೆ ಹೋಗೋದೇ ಇಲ್ಲ. ಹ್ಞೂ ಏನು ಮಾಡ, ನಂಬೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಥೂ, ಇವತ್ತಂತೂ ನನ್ನ ಜೀವನ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ನಮ್ಮ ಅಣ್ಣ, ನಮ್ಮ ಅಕ್ಕೆ, ನಮ್ಮ ಅಪ್ಪ, ನಮ್ಮಮ್ಮ ಯಾರು ನನ್ನ ಸ ನನ್ನ ಮಾತಾಡ್ಸೋದೇ ಇಲ್ಲ. ಇವತ್ತು ಹಂಗಾಗ್ಬಿಟ್ಟೈತೆ. ಅದಕ್ಕೆ ತುಂಬ ಬೇಜಾರಾಗ್ತೈತೆ ನನಗಂತೂ. ಯಾವಾಗಲೂ ಅವಳ ಹತ್ರ ಮಾತಾಡ್ತಿರ್ತಾನೆ, ಅದೇನಾಯ್ತೋ ಏನೋ ಗೊತ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ ಅವಳ ಹತ್ರ ಅಲ್ಲಿ ಕಿಸ್ಕೊಂಡು ಮಾತಾಡ್ತಾ ಇರ್ತಾನೆ. ಥೂ ಲೋಪರ್ ನನ್ನ ಮಗನೇ ಬಾರೋ.
ಯಾಕೆ ವೈಷ್ಣು, ಈ ಏನಾಯಿತು?
ಏನಾಯಿತು ಅಲ್ಲ, ಗಂಡಸಾಗಿ ದುಡಿಯೋಕೆ ಹೋಗೋದು ಬಿಟ್ಟು ಬರೀ ಅವ್ರಿಗೆ ಕಡಲೆ ಬೀಜ ಕೊಡಿಸ್ತೀನಿ, ಅದನ್ನು ಕೊಡಿಸ್ತೀನಿ, ಬೀಜ ಕೊಡಿಸ್ತೀನಿ ಅಂತ ಹೇಳಿ ಅವರು ಬರೀ ಅದು ಇದು ಕೊಡ್ಸೋಕೆ ಓಡಾಡ್ತಿಯಲ್ಲ, ಗೊತ್ತಾಗಲ್ವೇ ನಿನಗೊಂದು ಸ್ವಲ್ಪನಾದ್ರೂ? ಹಾಂ ಅಲ್ಲ, ನೀನು ಇವಾಗ ಸ್ವಲ್ಪನಾದರೂ ಯೋಚನೆ ಮಾಡಿದೀಯ, ನಾ ಹೆಂಗಿರ್ಬೇಕು, ನಾವು ಕಂಡರ್ ಮನೆಯಾಗಿದ್ದೀವಲ್ಲ ಅಂತ. ಸುಪ್ಪಿ ಅಕ್ಕ ನೋಡಿದ್ರೆ ಸಿಟ್ಟು ಸಿಟ್ಟು ಆಗ್ತೈತೆ, ಹೋಗಿ ಬೇರೆ ಮನೆ ಮಾಡ್ಕೇಳ್ರಿ, ನಿಮ್ಗೆ ಎಷ್ಟು ದಿನ ಹೇಳ್ಬೇಕು, ಬೇರೆ ಮಾಡ್ಕೇಳ್ರಿ ಅಂತ ಹೇಳಿ ಹೇಳ್ತೈತೆ. ಆ ಅಕ್ಕ ಅಲೆ ಮೊದಲಿನ ಥರ ಇಲ್ಲ. ಹ್ಞೂ ಮಾತಾಡ್ಸಿದ್ರೆ ಮಾತಾಡಲ್ಲ, ಹಾಂ ಮುಖ ಊದಿಸ್ಕೊಂಡಿರುತ್ತೆ, ಆ ರೀತಿ ಮಾಡ್ತೈತೆ. ನೀನು ಹೋಗಿ ಅವಳ ಜೊತೆಗೆ ಅಲ್ಕಿಸ್ಕೊಂಡು ಮಾತಾಡ್ತಿರ್ತೀಯಲ್ಲ ಯಾವಾಗ್ಲೂ, ನಿನ್ಗೂ ಅವಳಿಗೂ ಏನೈತೆ?
ರೀತಿ ಎಲ್ಲ ಮಾತಾಡಬೇಡ ನೀನು. ಹಾಂ, ಅನುಮಾನ ಪಡಬೇಡ. ಅನುಮಾನ ಅನ್ನೋ ಕಾಯಿಲೆ ಇದ್ದರೆ ಅಷ್ಟೇ ನಿನಗೆ. ಹಾಂ, ಅದು ವಾಸಿ ಆಗಲ್ಲ. ನೀನು ಈ ರೀತಿ ಎಲ್ಲ ಮಾತಾಡಬೇಡ ಸುಮ್ಮನೆ. ಏನೋ ಬೇಜಾರಕ್ಕೆ ನಾವು ಹೋಗಿ ಮಾತಾಡ್ತಾ ಇರ್ತೀನಿ, ಅದನ್ನೇ ನೀನು ಅನುಮಾನ ಪಟ್ಕೊಂಡು ನನ್ನ ಮೇಲೆ ಮಾ ಈ ರೀತಿ ಜಗಳ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವಾ? ಸ್ವಲ್ಪ ಬೆಲೆ ಕೊಟ್ಟು ಮಾತಾಡು. ಏನು ಈ ರೀತಿ ಮಾತಾಡ್ತಾ ಇದೆಯಲ್ಲ? ನಾನು ನೋಡ್ತಾ ಇದ್ದೀನಿ, ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀವಿ. ಒಂದೆರಡು ದಿನ ಸುಧಾರಿಸ್ಬೇಕಮ್ಮ. ಹಾಂ, ಏನೋ ಬಂದಮೇಲೆ ಎರಡು ದಿನ ಎಂಥದ್ದು ಕಷ್ಟ ಸುಖ ಎಲ್ಲ ಬರುತ್ತೆ, ಎಲ್ಲ ಅನುಸರಿಸ್ಕೊಂಡು ಹೋಗಬೇಕು ಅಲ್ಲ. ಅಂಥವಳು ನೀನು ಯಾಕೆ ಬರಬೇಕಾಗಿತ್ತು? ಹಾಂ, ಯಾಕೆ ಮದುವೆ ಆಗಬೇಕಾಗಿತ್ತು ನನ್ನ? ಹಾಂ, ನೀನು ಅನುಸರಿಸೋಂಗಿದ್ರೆ ಮಾತ್ರ ಆಗಬೇಕು ಅಂತ ನಾನು ಅವತ್ತೇ ಹೇಳಿದ್ದೀನಿ. ಹ್ಞೂ, ಈ ರೀತಿ ಎಲ್ಲ ನಾ ಮಾತಾಡಬೇಡ ನೀನು. ನೋಡಿ ಹೇಳಿರ್ತೀನಿ, ಸುಮ್ಮನೆ ಮಾತಾಡ್ಬಿಟ್ಟಿದ್ದೀನಿ ಅಂದರೆ ಸರಿ ಆಗೋದಿಲ್ಲ.
ಇಲ್ಲ, ನನಗೆ ಗೊತ್ತೈತೆ. ಹಾಂ, ನಾನು ಈ ನಡುವೆ ಬಿಡು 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 ಮಾತಾಡಬಾರ್ದು ಅಂತೇಳಿ ತುಂಬ ಅನುಸರಿಸಿದ್ದೀನಿ, ಆದರೆ ನಿಂದು ಜಾಸ್ತಿ ಆಗ್ತೈತೆ. ಹ್ಞೂ ಹಿಂಗಾದ್ರೆ ನಾನಂತೂ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಓ ಇವಾಗ ಬೇರೆ ಮನೆ ಮಾಡಬೇಕು, ಬೇರೆ ಮನೆ ಮಾಡು, ಬೇರೆ ಮನೆ ಮಾಡಿ ನಾವು ಬೇರೆ ಹೋಗ್ಬಿಡೋಣ. ಹ್ಞೂ ಸುಪ್ಪಿ ಅಕ್ಕ ನೋಡಿದ್ರೆ ಮಾತಾಡ್ಸಲ್ಲ. ನಾನು ಇವತ್ತು ಬೇರೆ ಮನೆ ಮಾಡ್ತಾರೆ, ನಾಳೆ ಬೇರೆ ಮನೆ ಮಾಡ್ತಾರೆ ಅಂತ ಹೇಳಿ ನಾನು ದಿನಾ ನೋಡ್ತಾ ಇದ್ದೀನಿ. ನೀವೇನೇನು ಬೇರೆ ಮನೆ ಮಾಡಂಗಿಲ್ಲ, ಬೇರೆ ಹೋಗಂಗಿಲ್ಲ. ಹ್ಞೂ ಇಲ್ಲೇ ಸೇರ್ಕೊಬಿಟ್ಟಿದ್ದೀರಪ್ಪ. ಇಲ್ಲೇ ಸೇರ್ಕೊಂಡ್ರೆ ನಾನೇನು ಮಾಡೋಣ? ಹಾಂ ನಾನೇನು ಮಾಡೋಣ ಹೇಳು? ನಾನು ಬಾಡಿಗೆ ಕಟ್ಟಬೇಕು, ನೀವೇನೇನು ತಿಂಗಳು ಬಿಡು ಬಾಡಿಗೆ ಕಟ್ತಾರೆ ಅಂತೇಳಿ ನಾನು ಅಂದ್ಕೊಂಡ್ರೆ ಇಬ್ಬರು ಏನು ಒಂದು ರೂಪಾಯಿ ಕೊಡಂಗಿಲ್ಲ ಬಾಡಿಗೆ ಕಟ್ಟೋಕ್ಕೆ. ನಾನು ಒಬ್ಳು ತಂದು ಎಲ್ಲಿಂದ ತಗೊಂಬಂದು ಕಟ್ಟಾನ? ಅದಕ್ಕೆ ನಮ್ಮ ಮನೆಯಾಗ ಇರಬೇಡ್ರಿ, ಮನೆ ಖಾಲಿ ಮಾಡ್ರಿ ನೀವು. ನಾನು ಯಾಕೆ ಹೇಳ್ತಾ ಇದ್ದೀನಿ? ಹಾಂ ಅವನಿಗೆ ಹೋಗಿ ಬರೀ ಆ ಶಿವಾನಿತಾಗ ಅಲ್ಕಿಸ್ಕೊಂಡು ಬರೀ ಮಾತಾಡಬೇಡ, ಕೆಲ್ಸಕ್ಕೆ ಹೋಗಿ ದುಡ್ಕೊಂಡು ಬಾ ಅಂತ ಹೇಳ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋದ್ರೆ ದುಡ್ಕೊಂಡು ಬರ್ತಾರೆ, ದುಡಿತಾರೆ. ಹಾಂ ಹೋಗಲ್ಲ ಅಷ್ಟೇನೆ. ಸೋಂಬೇರಿತನ, ಸೋಂಬೇರಿ ಅನ್ನೋದು ಬಂದ್ಬಿಟ್ಟೈತೆ. ಸುಮ್ಮನೆ ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಬೋದು, ಮಾತಾಡೋದು, ಬರೀ ಇದೆ. ಅವ್ರು ಸಾಕ್ರಿ ಮಾಡೋಕೆ ಅವ್ರ ಮನೆ ಹತ್ರ ಯಾವಾಗಲೂ ಮಾತಾಡೋಕೆ ಹೋಗೋದು, ಅವಳು ಶಿವಾನಿಗೆ ಅದು ಇದು ಕೊಡ್ಸೋಕೆ ಹೋಗೋದು, ಬರೀ ಇದೇನೆ. ಹ್ಞೂ ಅವ್ರೇನೋ ಕಡಲೆ ಬೀಜ ಹಾಕಿದ್ರಂತೆ, ಕಡಲೆ ಬೀಜ ಹಾಕೋಕೆ ಕಡಲೆ ಬೀಜ, ತೊಗರಿ ಬೀಜ, ರಾಗಿ ಎಲ್ಲ ತಗೊಂಬಂದು ಎಲ್ಲ ಕೊಡೋಕೆ ಹೋಗಿದ್ದಾನೆ. ಹ್ಞೂ ಎಲ್ಲ ಬರೀ ಹೊಲ ಮಾಡ್ತೀವಿ, ಬಟ್ಟೆ ಮಾರ್ತೀವಿ ಅಂತೇಳಿ ಬರೀ ಈ ಥರನ ಮಾಡ್ತಾ ಇದ್ದಾರೆ. ತಾಯಿ ಮಗಳಿಗಿಬ್ರಿಗೂ ಬೇರೆ ಏನೂ ಇಲ್ವಲ್ಲ ಕೆಲಸ, ಅದಕ್ಕೆ. ಹ್ಞೂ ಅವಳೇ ಇಲ್ಲಿಗೆ ಬಂದಿಲ್ಲ, ಇಲ್ಲಿಗೆ ಬಂದಿದ್ರೆ ಸರಿಯಾಗಿ ಬೈತಿದ್ದೆ. ಇಲ್ಲಿಗೆ ಬಂದಿಲ್ಲ, ಇವನೇ ಹೋಗ್ತಾನೆ ಯಾವಾಗಲೂ ಅಲ್ಕಿಸ್ಕೊಂಡು ಮಾತಾಡೋಕ್ಕೆ.
ಸುಮ್ಮನೆ ಮಾತಾಡಬೇಡ, ತಲೆ ಕೆಟ್ಟೈತೆ ನಿನಗೆ. ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ.
ಭೀಮನಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ, ನಾನೆಲ್ಲ ನೆಮ್ಮದಿಯಾಗಿರ್ತಿದ್ದೆ. ಥೂ, ನನ್ನ ಜೀವನ ಹಾಳು ಮಾಡ್ದಲ್ಲ ನೀನು. ಹಾಂ, ಇವತ್ತು ಗೌರ್ಮೆಂಟ್ ಕೆಲಸ ಆಗೈತೆ ಗೊತ್ತಾ? ಗೌರ್ಮೆಂಟ್ ಕೆಲಸ. ಹ್ಞೂ, ಹೆಂಗಿರ್ಬೋದಾಗಿತ್ತು ನಾನು. ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡ್ಕೊಂಡೆ, ನೀನು ಬಂದು ನೀನೇ ನೀನೇ ನನ್ನ ಜೀವನ ಹಾಳು ಮಾಡಿದ್ದು. ನಾನು ಹೆಂಗೋ ಇರ್ತಿದ್ದೆ ಅಲ್ಲಿ ಮನೆಯಾಗ, ಹೆಂಗೆ ಕೆಲಸ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ದಿದ್ರೆ ಇವತ್ತು ನೆಮ್ಮದಿಯಾಗಿರ್ಬೋದಾಗಿತ್ತು. ನಿನ್ನಂತ ಸಹವಾಸ ಮಾಡಿದ್ದಕ್ಕೆ ನನ್ನ ಜೀವನ ಎಲ್ಲ ಹಾಳು ಮಾಡ್ಕೊಂಡು ಇವತ್ತು ನಾನು ಹಾಳಾಗೋದೆ. ಹ್ಞೂ, ಹೆಂಗೆ ಬೈಬೇಕು ನಿನ್ನ ಅಂತ ಗೊತ್ತಿಲ್ಲ, ಇನ್ನೇನು ಮಾಡ್ತೀಯೋ ಗೊತ್ತಿಲ್ಲ. ಇವತ್ತು ಇಲ್ಲೋಡಿಲೆ, ನಿಜವಾಗ್ಲೂ ನಿನ್ನ ಯಾಕೆ ತಗೊಂಡು ಹೊಡೆದು ಬಿಡೋಣಪ್ಪ ಅನ್ನೋ ಸಿಟ್ಟು ಬತ್ತೈತೆ ನನಗೆ. ಯಾಕೆ ವೈಷ್ಣು ಜಗಳ ಯಾಕೆ ಜಗಳ ಆಡ್ತಿದ್ದೀರ? ಜಗಳ ಆಡಬೇಡ್ರಿ, ಸುಮ್ಮನೆ ಯಾಕೆ ಜಗಳ ಆಡ್ತಾ ಇದ್ದೀರಾ? ಅಲ್ಲ, ಇವರು ಬಂದಮೇಲೆ ಹೆಂಗಿರ್ಬೇಕಂಬುದು ಗೊತ್ತಿಲ್ಲ ನೋಡು ಸಿಂಧು ಅಕ್ಕ. ಅಲ್ಲ ನೋಡಿ, ಇವಕ್ಕೆ ಬುದ್ಧಿ ಐತೆ ಅಮ್ಮನೆ, ಇಲ್ಲ ಅಮ್ಮನೆ. ಇವಳಿಗೂ ಬುದ್ಧಿ ಇಲ್ಲ, ಇವನು ಇವಳಿಗೂ ಇವನಿಗೂ ಬುದ್ಧಿ ಇಲ್ಲ. ಇವನು ದುಡ್ಕೊಂಬಂದು ಚೆನ್ನಾಗಿ ಸಾಕಿ ಯಾವುದಾದ್ರೂ ಒಂದು ದುಡ್ಡು ಮಾಡ್ಕೊಂಡು ಯಾವುದಾದ್ರೂ ಬೇರೆ ಮನೆ ಮಾಡೋದು ಏನೋ ಒಂದು ಮಾಡೋದು ಬಿಟ್ಟು ನಮ್ಮ ಮನೆಗೆ ಸೇರ್ಕೊಂಡು ಒಂದು ರೂಪಾಯಿ ಬಾಡಿಗೆ ಕೊಡೋಂಗಿಲ್ಲ, ಏನಿಲ್ಲ. ನಾನು ಅದಕ್ಕೆ ನೀವು ಬೇರೆ ಮನೆ ಮಾಡ್ಕೊಳ್ರಮ್ಮ ಅಂತ ಹೇಳಿದೆ. ಹ್ಞೂ, ಹೇಳೋದು ತಪ್ಪ, ನಾನು ಎಷ್ಟು ದಿನ ಅಂತ ನೋಡೋಣ, ಅದಕ್ಕೆ ಬೇರೆ ಮನೆ ಮಾಡ್ಕೊಂಡಿರ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇವನು ನೋಡಿದ್ರೆ ಯಾವಾಗಲೂ ಬರೀ ಶಿವನಿಗೆ ತಕ ಹೋಗಿ ಅಲ್ಲಿ ಕಿಸ್ಕೊಂಡು ಬರೀ ಮಾತಾಡೋದೇನೆ. ಯಾರು ಸಹಿಸ್ಕೊಂತಾರಮ್ಮ? ಅದೇ ಮತ್ತೆ ಯಾವಾಗಲೂ ಹೋಗಿ ಅವಳ ಹತ್ರ ಕೂತ್ಕೊಂಡು ಮಾತಾಡ್ತಿದ್ರೆ ಯಾರು ಸಹಿಸ್ಕೊಂತಾರೆ ಹೇಳು? ಹಾಂ, ಏನೈತೆ ಅವಳ ಹತ್ರ ಅಂಥದ್ದು ಮಾತಾಡೋ ಅಂಥದ್ದು?
ಅನುಮಾನ ಪಡಬೇಡ ವೈಷ್ಣು, ನೀನು ಅನುಮಾನ ಪಟ್ಟರೆ ಅಷ್ಟೇ. ನೀನು ಅನುಮಾನ ಅನ್ನೋದು ಪಡಬೇಡ, ಅನುಮಾನ ಪಡಬೇಡ ಅಂತ ನಾನು ಹೇಳ್ತಾ ಇರೋದು. ಹ್ಞೂ, ಸುಮ್ಮನೆ ಮಾತಾಡಬೇಡ ನೀನು. ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ. ಹಾಂ, ಸ್ವಲ್ಪ ಬಾಯಿ ಕಡಿಮೆ ಮಾಡು. ಇಷ್ಟೊಂದು ಜೋರಾಗಿ ಬಾಯಿ ಮಾಡಿಕೊಂಡು ನೀನು ಬಾಯಿಗೆ ಬಂದಂಗೆ ಮಾತಾಡಬೇಡ. ಬಾಯಿ ಐತೆ ಅಂತೇಳಿ ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಮಾತಾಡಬೇಡ. ಸರಿಯಾಗಿ ಮಾತಾಡೋದು ಕಲಿ. ಸುಮ್ಮನೆ ಏನೋ ಬೇಜಾರಕ್ಕೆ ಮಾತಾಡೋದು ತಪ್ಪಾ? ಹೆಂಗೆ ಮಾತಾಡ್ತೀಯ ಹಂಗೆ ಮಾ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಎಷ್ಟು ಸಿಟ್ಟು ಬರುತ್ತೆ ಅಂದರೆ ಅಷ್ಟು ಸಿಟ್ಟು ಬರುತ್ತೆ ನೀನು ಮಾತಾಡೋದಕ್ಕೆ.
ಜಗಳ ಮಾಡ್ಕೋಬೇಡ್ರಿ. ಇವತ್ತು ಜಗಳ ಮಾಡ್ಕೊಂಡ್ರೆ ಆ ಕಾಲ ಮುನಿದ್ರಿಗೂ ಆ ಭೀಮನೆದ್ರಿಗೂ ಎಷ್ಟು ನೀವು ಸದ್ರ ಆಗ್ತೀರಾ. ಹ್ಞೂ, ಆ ಭೀಮಂಗೆ ನೋಡಪ್ಪ ಗೌರ್ಮೆಂಟ್ ಕೆಲಸ ಸಿಕ್ಕೈತಂತೆ, ನೀನು ಬಿಟ್ಟು ಬರೋಣ, ಇವಾಗ ಅವನಿಗೂ ಗೌರ್ಮೆಂಟ್ ಕೆಲಸ ಸಿಗೋಣ. ಹಾಂ ನೋಡಿ, ಇವಾಗ ಅವ್ರ ಎದುರಿಗೆಲ್ಲ ನೀವು ಸದ್ರ ಆಗ್ತೀರಾ. ನಿಮ್ಮ ಅಕ್ಕನ ಬಿಟ್ಟು ನೀನು ಬಂದಿದ್ಯಾ ಕಣೋ ತರುಣ. ಹ್ಞೂ, ನೀವಿಬ್ರು ಚೆನ್ನಾಗಿರ್ಬೇಕು. ಜ್ಞಾನ ಇದ್ದರೆ ಸರಿ ಇವನಿಗೆ. ಹ್ಞೂ, ಅದೆಲ್ಲ ನಾ ಇವನಿಗೆ ಅರಿವಿದ್ದಿದ್ರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ. ಇವನಿಗೆಲ್ಲ ಅದೆಲ್ಲ ಅರಿವಿಲ್ಲ. ಹ್ಞೂ, ಅರಿವಿಲ್ಲದ ಕತ್ತೆ ಹೆಂಗೆ ಬೇಕಾದ್ರೂ ಮಾತಾಡುತ್ತೆ ಅಂತಾರಲ್ಲ, ಆಗ ಹಂಗೆ ಅರಿವಿಲ್ಲ ಇವನಿಗೆ. ಹ್ಞೂ, ಅರಿವಿದ್ದಿದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ನಮ್ಮ ಅಕ್ಕನ್ನೆಲ್ಲ ಬಿಟ್ಟು ಬಂದಿದ್ದೀನಲ್ಲ, ನಮ್ಮ ಅಕ್ಕ ಎಲ್ಲ ಬೈದ್ಲಲ್ಲ ನನಗೆ, ನಾನು ಹೆಂಗಿರಬೇಕು ಏನು ಸ್ವಲ್ಪನಾದ್ರೂ ಯೋಚನೆ ಮಾಡ್ತಾನೆ ನೋಡು ದರಿದ್ರದವನು. ಹ್ಞೂ, ಸ್ವಲ್ಪನೂ ಯೋಚನೆ ಮಾಡಲ್ಲ ಅವನು. ಅವ್ನಿಗೆ ಹೆಂಗೆ ಬೇಕಾ ಹಂಗೆ ಮಾಡ್ಕೊಂತಾನೆ, ಅವ್ನಿಗೆ ಹೆಂಗೆ ಬೇಕಾ ಹಂಗೆ ಇದ್ದಾನೆ. ಹ್ಞೂ, ಸ್ವಲ್ಪನೂ ಯೋಚನೆ ಮಾಡಂಗಿಲ್ಲ, ಏನಿಲ್ಲ. ಏನಪ್ಪ ಇದು, ನಾವು ಹಿಂಗಾಗಿದ್ದೀವಿ, ಸ್ವಲ್ಪ ನಾವು ಚೆನ್ನಾಗಿರ್ಬೇಕು ಎಲ್ಲರಿಗಿನ, ನಾವು ಚೆನ್ನಾಗಿದ್ರೆ ನಾ ಎಲ್ಲರೂ ನಮ್ಮನ್ನು ಕೊಂಡಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಎಷ್ಟು ಜನ ಆಡ್ಕೊಂತಾರೆ ಅಂಬೋದೇನಿಲ್ಲ. ಯಾವಾಗಲೂ ಬರೀ ಅವಳ ಹತ್ರ ಮಾತಾಡೋದೆ. ಬರಲಿ ಅವಳು, ಸರಿಯಾಗಿ ಹೇಳ್ತೀನಿ. ಏನೋ ನನ್ನ ಗಂಡನ ಹತ್ರ ಮಾತಾಡಿದಿ ಅಂದರೆ ಸರಿಯಾಗೋದಿಲ್ಲ ನೋಡು ಅಂತ ಹೇಳ್ತೀನಿ. ಲೋಪರ್ ಮುಂಡೆ, ನಾನು ಹೆಂಗೋ ಅಲ್ಲಿ ಚೆನ್ನಾಗಿದ್ರು ಇರ್ಬೋದಾಗಿತ್ತು, ನೆಮ್ಮದಿಯಾಗಿದ್ದೆ, ನನ್ನ ಜೀವನ ಹಾಳು ಮಾಡ್ದೆ.
ನೀನು ನನ್ನ ಜೀವನ ಹಾಳು ಮಾಡಿದ್ದು. ನಮ್ಮ ಅಕ್ಕನ ಹತ್ರ ನಾನು ಒಂದು ತಿಂಗಳು ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೆ ನಮ್ಮ ಅಕ್ಕ ಹೆಂಗ ನೋಡ್ಕೊಂಬಳು. ನಿನ್ನ ಸವಾಸ ಮಾಡಿ ನನ್ನ ಜೀವನನೂ ಹಾಳಾಯಿತು. ಥೂ, ನಿನ್ನಂಥವಳು ಸವಾಸ ಮಾಡಿದೆ ನನಗೆ ಆಲೇ ಸಾಕಾಗ್ಬಿಟ್ಟೈತೆ ಸ್ವಲ್ಪ ದಿನಕ್ಕೆ.
ಏ ಸುಮ್ಮನಿರ್ರಿ, ಯಾಕೆ ಇವಾಗ ಜಗಳ ಮಾಡ್ಕೊಂತೀರ? ಒಂದೆರಡು ದಿನ ಅನ್ಸರ್ಸ್ರಿ, ಇನ್ನೂ ಗೊತ್ತಾಗಲ್ಲ ನಿಮ್ಗೆ ಇನ್ನೂ ಈಗಲೇ ಎಲ್ಲ ಆಡ್ಕೊಳಕ್ ಗೊತ್ತಾಗುತ್ತೆ ಅಷ್ಟೇನೆ. ಹ್ಞೂ ಜಗಳ ಮಾಡ್ಕೋಬೇಡ್ರಿ, ಯಾಕೆ ಜಗಳ ಮಾಡ್ಕೊಂತೀರಾ? ಏ ಇವು ಸಂಸಾರ ಮಾಡಲ್ಲ ಬಿಡಕ ಸಿಂಧುವಕ್ಕ, ಸಂಸಾರ ಮಾಡಲ್ಲ ಇವು. ಹ್ಞೂ ಇವಳಿಗೆ ನಮ್ಮಪ್ಪ ನಮ್ಮಮ್ಮ ಯಾರು ಮಾತಾಡ್ಸಲ್ವಲ್ಲ, ನಾನು ಹೆಂಗಿರ್ಬೇಕು ಅಂಬೋದು ಇವಳಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಅಲ್ಲ ನನ್ನ ಮಗ ದುಡ್ಕ ಬರ್ಬೇಕು, ದುಡ್ಕೊಂಬಂದು ಸಾಕಬೇಕು, ದುಡ್ಕೊಂಬರೋದಿಲ್ಲ ಏನಿಲ್ಲ. ಅವಳ ಪಾಪ ಏನು ಮಾಡ್ತಾಳೆ? ಹಾಂ ದುಡ್ಕೊಂಬ ಅಂತೇಳಿ ಅವಳು ಒಳ್ಳೇದೇ ಹೇಳೋದು. ಯಾವಾಗಲೂ ಅವಳ ಹತ್ರ ಅಲ್ಗಿಸ್ಕೊಂಡು ಮಾತಾಡ್ತಿದ್ರೆ ನೀನು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋದು, ಇವಳು ಹಂಗೆ ಹೋಗಂಪ ಅಂತೇಳಿ ಒಳ್ಳೆ ಮಾತನಾಗ ಹೇಳಲ್ಲ, ಇವಳು ಹಂಗೆ ರೇಗ ಆಡ್ತಾಳೆ. ಹ್ಞೂ ಹಂಗೆ ಹಿಂಗೆ ಅಂತೇಳಿ ಬೈಕ್ ಬಂದಂಗೆ ಮಾತಾಡ್ತಾಳೆ. ಸ್ವಲ್ಪ ಒಳ್ಳೆ ಮಾತನಾಗ ಹೇಳ್ಕೊಂಡು ದಾರಿಗೆ ತಗೋಬೇಕು. ಇವಾಗ ಅವನು ಬಿಟ್ಟು ಬಂದೆ, ಅವನಿಗೆ ಇವಾಗ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂದ್ರೆ ಇವಾಗ ಹೋದ್ರೆ ಬಿಡ್ಕೊಂತಾರೆ ಅವ್ರು ನಿನ್ನ. ಅದನ್ನೆಲ್ಲ ಮಾತಾಡಬಾರ್ದು ನೀನು. ಅವ್ನಿಗೆ ಸಿಗಲಿ ಹೇಳು ಗೌರ್ಮೆಂಟ್ ಕೆಲಸ, ಅವ್ನು ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೂ ನೋಡಪ್ಪ ನಾವು ತಲೆ ಕೆಡಿಸ್ಕೊಂಡಂಗೆ ಹೆಂಗೆ ಚೆನ್ನಾಗಿದ್ದಾರೆ ಇಬ್ಬರು ಅಂತ ಹೇಳಿ ಹಂಗೆ ಅಂದ್ಕೋಬೇಕು ಅವರು. ಇವಾಗ ಹೊಟ್ಟೆ ಉರ್ಕೊಂತಾಳಪ್ಪ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿರತ್ತೆ ನೊಂದ್ಕೊಂತಾಳೆ ಮಂಗೆ ಆಗೈತೆ ಅವ್ರಿಗೆ. ಹ್ಞೂ ಇವಾಗ ಗೌರ್ಮೆಂಟ್ ಕೆಲಸ ಸಿಕ್ಕಿರೋದ್ಕಿನ್ನೂ ತಾಯಿ ಮಗನ ಹಿಡಿಯೋಕ್ಕಾಗಲ್ಲ, ಇವೆರಡಕ್ಕೂ ಬುದ್ಧಿ ಇಲ್ಲ. ಹ್ಞೂ ನಾನು ಅದಕ್ಕೆ ಇಬ್ಬರು ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ರಿ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಬೇರೆ ಮಾಡ್ಕೊಂಡು ನೋಡ್ರಿ ಜವಾಬ್ದಾರಿ ಎಂಬುದು ಬರುತ್ತಿಲ್ಲ ಅಂದ್ರೆ ಬರಲ್ಲ, ಬೇರೆ ಇರ್ರಿ. ಹ್ಞೂ ಇಲ್ಲಿ ಯಾವುದಾದ್ರೂ ಬೇರೆ ಮನೆ ಮಾಡ್ಕೊಂಡು ಸರಿ ಆಯಿತು, ಸುಮ್ಮನೆ ಹಂಗೇನೆ ಬೇರೆ ಮನೆ ಮಾಡ್ಕೊಂಡು ಬೇರೆನೇ ಇರ್ತೀವಿ. ಹ್ಞೂ ಯಾತು ತಲೆ ಕೆಡಿಸ್ಕೊಂಬಲ್ಲ ನಾವು, ಸುಮ್ಮನೆ ಇನ್ನೇನು ಮಾಡೋಕ್ಕಾಗುತ್ತೆ. ಇವ್ರ ಮನೆಯಾಗಿದ್ರೆ ಒಂದು ಇವ್ರ ತಾವ ಒಂದು ಮಾತು ಯಾಕೆ ಬೇಕು? ಹ್ಞೂ ಬಾ ಬಾರೋ ಬೇರೆ ಮನೆ ಮಾಡಬಾರೋ, ಎಲ್ಲನ ಒಂದು ಮನೆ ನೋಡಿ ಚೆನ್ನಾಗಿರೋ ಅಂಥ ಮನೆನ ಮಾಡ್ಬಾ. ಹ್ಞೂ ಇನ್ನು ಹಣೆ ಬಾರಕ್ಕೆ ಒಂದು ಮನೆ ಮಾಡೋ ಯೋಗ್ಯತೆನೂ ಇಲ್ಲ. ಇಂಥನೇ ಯಾಕೆ ನೇಕಕ್ಕೆ ಮದುವೆ ಆಗಿದ್ದೆ ನನ್ನ.
ಮಾತಾಡಬೇಡ ನೋಡಿ, ಜಾಸ್ತಿ ಮಾತಾಡಬೇಡ. ನಾನು ತಿರ್ಗಿ ಏನಿಲ್ಲ ಬಾಯಿ ಬಾಯಿಗೆ ಹೊಡೆದ್ಬಿಡ್ತೀನಿ. ನೀನು ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ.
ವೈಷ್ಣು ತರುಣ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ನನ್ನ ಇಬ್ಬರಿಗೂ ಬುದ್ಧಿ ಇಲ್ಲ. ಇವಾಗ ಇಬ್ಬರು ಬಿಟ್ಟು ಬಂದಿದ್ದಾರೆ. ಇವಾಗ ಸುಪ್ಪಿ ಮನೇಲಿ ಇದ್ದಾಳೆ, ಅವಳು ಅಲ್ಲೇ ಸುಮ್ಕಿರಲ್ಲ. ಇವಾಗ ಕರ್ಕೊಂಬಂದ್ಲು ಅವಾಗ ಒಂದೆರಡು ದಿನ. ಇವಾಗ ಅಲ್ಲೇ ಅವಳು ಬೇರೆ ಮನೆ ಮಾಡ್ರಿ ಅಂತ ಅವಳು ಬೈತಾ ಇದ್ದಾಳೆ. ಇವನು ನೋಡಿದ್ರೆ ಶಿವಾನಿ ಹತ್ರ ಯಾವಾಗಲೂ ಬರೀ ಮಾತಾಡ್ಕೊಂಡು ಕೂತ್ಕೊಂತಾನೆ. ಅದು ಇವಾಗ ವೈಷ್ಣುಗೆ ಸಿಟ್ಟು, ಭೀಮನಿಗೆ ಕೆಲಸ ಸಿಕ್ಕಿರೋದಕ್ಕೂ ಅದಕ್ಕೂ ಇವಳಿಗೆ ಇವಾಗ ಒಂಥರ ಬೇಜಾರಾಗ್ತೈತೆ. ಹ್ಞೂ ಕೆಲಸ ಸಿಕ್ಕಿರೋದನ್ನ ಬಿಟ್ಟು ಬಂದ್ನಲ್ಲಪ್ಪ, ಒಳ್ಳೆ ಅಂತ ಒಳ್ಳೆ ಹುಡ್ಗನ್ ಬಿಟ್ಟು ಬಂದ್ನಲ್ಲಪ್ಪ ಅಂತ ಈಗ ಅನ್ನಿಸ್ತೈತೆ. ಇವಾಗ ಇವಳಿಗೆ ಈಗ ಬುದ್ಧಿ ಬಂದೈತೆ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.